ನಮಸ್ಕಾರ. ಅಂಬಲ್ಪಾಡಿಯ ಗಾಂಧಿನಗರದ ಆ ಎರಡು ಅಂತಸ್ತಿನ ಮನೆಯಲ್ಲಿ ನಡೆದಂಥ ಆ ಘಟನೆ ಮಾತ್ರ ನಿಜಕ್ಕೂ ಹೃದಯ ವಿದ್ರಾವಕವಾಗಿರುವಂಥದ್ದು. ರಾತ್ರಿ ಆ ಇಡೀ ಕುಟುಂಬ ಮನೆಯಲ್ಲಿ ನಿಶ್ಚಿಂತೆಯಾಗಿ ಮಲಗಿತ್ತು. ಗಂಡ ಉದ್ಯಮಿ ರಮಾನಂದ ಶೆಟ್ಟಿ, ಹೆಂಡತಿ ಅಶ್ವಿನಿ ಶೆಟ್ಟಿ ಇಬ್ಬರೂ ಕೂಡ ಜೀವನ್ಮುಖಿಗಳಾಗಿದ್ದರು. ವಿಶೇಷವಾಗಿ ಅಶ್ವಿನಿ ಅವರು ಉಡುಪಿ ಜಿಲ್ಲಾ ಬಿ ಜೆ ಪಿಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ರಾಜಕೀಯದಲ್ಲಿ ಕೂಡ ಇದ್ದರು. ಅದೇ ರೀತಿಯಲ್ಲಿ ಅವರು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಒಳ್ಳೆಯ ಸಂಸ್ಕಾರ, ಆಚಾರ ವಿಚಾರ, ಹಿಂದೂ ಧಾರ್ಮಿಕ ವಿಧಿವಿಧಾನಗಳು, ಯಾವ ರೀತಿಯಲ್ಲಿ ಮನುಷ್ಯ ನಡೆದುಕೊಳ್ಬೇಕು, ತನ್ನ ಜೀವನವನ್ನು ಉತ್ತಮವಾಗಿ ಇಟ್ಕೊಳ್ಬೇಕಾದ್ರೆ ಯಾವ ರೀತಿಯ ಒಂದು ಸಿದ್ಧಾಂತವನ್ನು ಪಾಲಿಸಬೇಕು, ಎಲ್ಲವನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ರೀಲ್ಗಳ ಮೂಲಕ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ತನ್ನ ಮನೆಯಲ್ಲಿ ಅಡುಗೆ ತಯಾರಿಸಿ ಅದನ್ನು ಒಂದು ಉತ್ತಮವಾಗಿರುವಂಥ ಕಂಟೈನರಲ್ಲಿ ತುಂಬಿಸಿ ರಸ್ತೆಯಲ್ಲಿ ಇರುವಂಥ ಪಾಪದವರಿಗೆ, ಅಸಹಾಯಕರಿಗೆ ಮತ್ತು ನಿರ್ಗತಿಕರಿಗೆ ಆ ಊಟವನ್ನು ಕೊಡುವಂತಹ ಒಂದು ಶ್ರೇಷ್ಠ ಮಾದರಿ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅಂತಹ ಹೆಣ್ಣು ಮಗಳು ಅಶ್ವಿನಿ ಶೆಟ್ಟಿ ಮತ್ತು ಅವರ ಗಂಡ ಮತ್ತು ಇಬ್ಬರು ಮಕ್ಕಳು ಆ ಮನೆಯಲ್ಲಿ ಮಲಗಿದ್ದದ್ದು ನಿಶ್ಚಿಂತೆಯಾಗಿ ಮತ್ತು ಅಂದು ರಾತ್ರಿ ಅವರಿಗೆ ಗೊತ್ತಿರಲಿಲ್ಲ ಮರುದಿನದ ಸೂರ್ಯೋದಯ ಅವರು ನೋಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಒಂದು ಸಣ್ಣ ಸುಳಿಯು ಕೂಡ ಅವರಿಗಿರಲಿಲ್ಲ. ಅಷ್ಟು ಚಂದವಾಗಿರುವಂಥ ಮನೆಯನ್ನು ನೀವೊಮ್ಮೆ ನೋಡಬೇಕು. ಯಾವ ರೀತಿಯಲ್ಲಿ ಮರವನ್ನು ಬಳಸಿಕೊಂಡು ಇಡೀ ಮನೆಯನ್ನು ಬಹಳ ಸುಂದರವಾಗಿ, ಬಹಳ ಶಿಸ್ತಿನಿಂದ, ಯಾವಾಗ ನೋಡಿದರೂ ಕೂಡ ಬಹಳ ಆಕರ್ಷಣೀಯವಾಗಿರುವಂತೆ ಅದನ್ನು ಸಜ್ಜುಗೊಳಿಸಿದರು. ಆ ಮನೆ ಎ ಸಿ ಶಾರ್ಟ್ ಸರ್ಕಿಟಿಂದ ಇಡೀ ಸುಟ್ಟು ಯಾವ ರೀತಿಯಲ್ಲಿ ಕರಕಲಾಗಿದೆ ಅಂತ ಹೇಳಿದರೆ, ಆ ಮನೆಗೆ ಬೆಂಕಿ ತಗುಲಿದ ವಿಚಾರ ಅರಿವಿಗೆ ಬಂದ ಕೂಡಲೇ ರಮಾನಂದ ಶೆಟ್ಟಿಯವರು ಎದ್ದು ಮನೆಯ ಬಾಗಿಲನ್ನು ತೆರೆದು ಪತ್ನಿ ಮತ್ತು ಮಕ್ಕಳನ್ನು ತೆಗೆದುಕೊಂಡು ಕರೆದುಕೊಂಡು ಹೊರಗೆ ಹೋಗಬೇಕು ಅಂತೇಳಿ ಧಾವಂತದಿಂದ ಅಣಿಯಾಗುವಾಗಲೇ ಆ ಒಂದು ಹೊಗೆಯ ದಟ್ಟ ಕೆನ್ನಾಲಿಗೆ ಯಾವ ರೀತಿಯಲ್ಲಿ ಇಡೀ ಮನೆಯನ್ನು ಆವರಿಸಿಕೊಂಡಿತ್ತು ಅಂತ ಹೇಳಿದರೆ, ಅದರಿಂದ ಉಸಿರುಗಟ್ಟಿ ಅವರು ಆ ಬಾಗಿಲನ್ನು ತೆರೆಯುವಾಗಲೇ ಅಲ್ಲಿಯೇ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ನಂತರ ಅಶ್ವಿನಿ ಶೆಟ್ಟಿಯವರು ಕೂಡ ಸಾವು ಬದುಕಿನ ನಡುವೆ ಹೋರಾಟ ಮಾಡಿ ಆಸ್ಪತ್ರೆಯಲ್ಲಿ ಪ್ರಾಣ ಬಿಟ್ಟಿದ್ದಾರೆ. ಆ ಇಬ್ಬರು ಮಕ್ಕಳು ಶೌಚಾಲಯದಲ್ಲಿ ಇದ್ದ ಕಾರಣ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಟ್ಟಾಗಿ ಈ ಘಟನೆಗೆ ಬೇರೆ ಬೇರೆ ಆಯಾಮಗಳು ಇದೆ ಅಂತೇಳಿ ಕೂಡ ಈಗ ನೋಡಬೇಕಾಗಿರುವಂಥ ಸಂಗತಿ. ನಮ್ಮ ನಿರೀಕ್ಷೆ ಇಷ್ಟೇ, ಆ ಇಡೀ ಸಜ್ಜನ ದಂಪತಿಗಳ ಆತ್ಮಕ್ಕೆ ಸದ್ಗತಿ ಸಿಗಲಿ ಮತ್ತು ಅವರ ಮಕ್ಕಳಿಗೆ, ಆ ಕುಟುಂಬಸ್ಥರಿಗೆ ಮತ್ತು ಇಡೀ ಅಪಾರ ಬಂಧು ಬಳಗಕ್ಕೆ, ಮಿತ್ರರಿಗೆ ಈ ದುಃಖ ಭರಿಸುವಂಥ ಶಕ್ತಿ ಭಗವಂತ ಕರುಣಿಸಲಿ ಎನ್ನುವುದು ನಮ್ಮ ಪ್ರಾರ್ಥನೆ. ನಮಸ್ಕಾರ.